Agni, forever on fire.
High court ಮೆಟ್ಟಿಲೇರಿದ ಜೈಲು ಹಕ್ಕಿ ದರ್ಶನ್, ಆದ್ರೆ ಬೇಲ್ಗಲ್ಲ. ಹಾಸಿಗೆ, ದಿಂಬು, ಪುಸ್ತಕ ಕೋರಿ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಇಲ್ಲಿವರೆಗೂ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇಲ್ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನುವಂಥ ಕುತೂಹಲದಲ್ಲಿ ಅವರ ಅಭಿಮಾನಿಗಳು ಕೂಡ ಇದ್ರು. ಯಾಕೆ ಬೇಲ್ಗೆ ಅಪ್ಲೈ ಮಾಡ್ತಿಲ್ಲ, ಯಾಕೆ ಬೇಲ್ಗೆ ಅಪ್ಲೈ ಮಾಡ್ತಾ ಇಲ್ಲ ಅಂತ. ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ದರ್ಶನ್. ಆದ್ರೆ ನೆನಪಿಟ್ಕೊಳ್ಳಿ, ಇದು ಬೇಲ್ಗಲ್ಲ. ಹಾಗಿದ್ರೆ ಇನ್ನೇಂತಿಕೆ? ಹಾಸಿಗೆ, ದಿಂಬು, ಪುಸ್ತಕ ಬೇಕು ಅಂತ ಕೋರಿ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕಿದ್ದಾರೆ ನಟ ದರ್ಶನ್. ಮನೆಯಿಂದ ಹಾಸಿಗೆ, ದಿಂಬು, ಪುಸ್ತಕ ಮತ್ತು ಮನೆಯ ಊಟ ಬೇಕು ಅಂತ ಇದ್ರಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗ್ಲೇನೆ 107 ಕೆಜಿಯಿಂದ 97 ಕೆಜಿಗೆ ಇಳಿದು ಬಿಟ್ಟಿದ್ದಾರೆ ನಟ ದರ್ಶನ್. ಮನೆ ಊಟ ಹಾಗೂ ಹಾಸಿಗೆ, ದಿಂಬಿಗೆ ಕೋರ್ಟ್ನ ಮೊರೆ ಹೋಗಿದ್ದಾರೆ ದರ್ಶನ್. ಜೈಲು ಅಧೀಕ್ಷಕರಿಗೆ ನಿರ್ದೇಶನ ಕೋರಿ ದರ್ಶನ್ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜೈಲು ಪಾಲಾಗಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ನೋಡಿ ಹೆಂಗೆಂಗಿದ್ದವರ ಬದುಕು ಹೆಂಗೆಂಗೆ ಬದಲಾಗಿ ಬಿಡುತ್ತೆ ಅಂತ. ಸ್ಟಾರ್ ಆಗಿ ಮೆರಿತಾ ಇದ್ರು. ಅದು ಬೇಕು ಇದು ಬೇಕು ಅಂತ ಕೇಳೋದಲ್ಲ, ಆರ್ಡರ್ ಮಾಡ್ತಿದ್ರು. ಒಂದಲ್ಲ ಎರಡಲ್ಲ ಮನೆ, ಬೆಂಗಳೂರಲ್ಲಿ RR ನಗರದಲ್ಲೂ ಮನೆ, ಬೇರೆ ಬೇರೆ ಕಡೆನೂ ಮನೆ ಇತ್ತು. ದೊಡ್ಡ ಹೈಫೈ ಜೀವನವನ್ನ ನಡೆಸ್ತಾ ಇದ್ರು. 5 ಸ್ಟಾರ್ ಹೋಟೆಲ್ಗಳಲ್ಲಿ, ಪಬ್ಗಳಲ್ಲಿ ಕಾಲ ಕಳೀತಾ ಇದ್ರು. ಬಟ್ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ, ನಂಗೆ ಮನೆ ಊಟ ಬೇಕು ಅಂತ ಕೇಳ್ಕೊಳ್ಳುವಂಥ ಪರಿಸ್ಥಿತಿ. ಅಷ್ಟೇ ಅಲ್ಲ, ನಂಗೆ ಹಾಸಿಗೆ ಬೇಕು, ದಿಂಬ್ ಬೇಕು, ಸುಮ್ಮನೆ ಕೂತು ಕೂತು ಸಾಕಾಗಿ ಹೋಗಿದೆ, ಅದಕ್ಕೆ ಓದೋದಕ್ಕೆ ಅಂತ ಪುಸ್ತಕ ಬೇಕು ಅಂತೆಲ್ಲ ಕೇಳಿ ಇದೀಗ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕಿದ್ದಾರೆ ನಟ ದರ್ಶನ್. ಈಗಾಗ್ಲೇ 107 ಕೆಜಿಯಿಂದ 97 ಕೆಜಿಗೆ ನಟ ದರ್ಶನ್ ಅವರ ತೂಕ ಇಳಿದಿದೆ. ಹೀಗಿರ್ಬೇಕಾದ್ರೆ ಅವರ ಊಟದ ವ್ಯವಸ್ಥೆಯಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅಂದ್ರೆ ಊಟ ಅವರು ಮಾಡ್ತಾ ಇಲ್ಲ ಅನ್ನೋದು ಕೂಡ ಹೇಳಲಾಗ್ತಾ ಇತ್ತು. ನಂಗೆ ಮನೆಯಿಂದನೇ ಊಟ ಬೇಕು ಅಂತ ಸಹ ಕೇಳ್ತಾ ಇದ್ದಾರೆ. ಈಗ ಯಾವುದೇ ಸ್ಟಾರ್ ಆದ್ರೂ ಯಾರಿಗೆ ಬಾಸ್ ಆದ್ರೂ ಜೈಲಲ್ಲಿ ಎಲ್ರೂ ಒಂದೇನೆ, ಒಂದು ಅಪರಾಧಿಗಳು, ಇನ್ನೊಂದು ಕೈದಿ, ಈ ರೀತಿಯಾಗಿ ನೋಡ್ತಾರೆ. ಸೊ ಹೀಗಿರ್ಬೇಕಾದ್ರೆ ಅವ್ರಿಗೆ ನಂಗೆ ಜೈಲಿನ ಊಟ ಬೇಡ, ನಂಗೆ ಆ ಹೋಟೆಲ್ ಬಿರಿಯಾನಿ ಬೇಕು, ಈ ಹೋಟೆಲ್ದು ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತೆಲ್ಲ ಆರ್ಡ್ರ್ ಮಾಡೋಂಗಿಲ್ಲ. ಆ ಬಾಸು, ಆ ಸ್ಟಾರು ಅದೆಲ್ಲ ಹೊರಗೆ, ಅದು ಸಿನಿಮಾ ಪ್ರಪಂಚದಲ್ಲಿ ಮಾತ್ರ. ಸೊ ಅವ್ರಿಗೆ ಈಗ ಮನೆ ಊಟ ಬೇಕು ಅಂತ ಅನ್ಸಿದೆ, ಅದನ್ನ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಬೇಲ್ಗೆ ಅರ್ಜಿ ಸಲ್ಲಿಕೆ ಮಾಡ್ತಾರೆ ಅಂತ ಅವರ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ರು. ಬಟ್ ಈಗ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಮೇಯ್ನ್ ಆಗಿ ಏನೇನ್ ಕೇಳಿದ್ದಾರೆ?
ನೀತೇನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಜೈಲು ಸೇರಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರದಲ್ಲಿ ಕೆಲವರು ಇದ್ರೆ, ಇನ್ನು ಕೆಲವರು ತುಮಕೂರು ಜೈಲಿನಲ್ಲಿ ಇರುವಂತದ್ದು. ಇದೀಗ ದರ್ಶನ್ ಅವರ ಪರ ವಕೀಲರ ಮುಖಾಂತರ ಒಂದು ಹೈಕೋರ್ಟ್ಗೆ ರಿಟರ್ನ್ ಹಾಕ್ಸ್ಕೊಂಡಿರುವಂತದ್ದು. ಜೈಲಿನಲ್ಲಿ ಏನೋ ಊಟ ಇರ್ಬೋದು, ಪುಸ್ತಕ ಇರ್ಬೋದು, ಹಾಸಿಗೆ ಇರ್ಬೋದು, ಈ ಮೂರು ಬೇಕು ಅಂತ ಹೇಳಿ ಸೊ ಇವೆಲ್ಲವನ್ನೂ ಕೂಡ ಮನೆಯಿಂದನೇ ತರಿಸ್ಕೊಳ್ತೀವಿ, ಹೀಗಾಗಿ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ನ್ಯಾಯಾಲಯ ಅಂತ ಹೇಳಿ ಕೋರಿ, ಅದರ ಜೊತೆಗೆ ನ್ಯಾಯಾಲಯ ಇದನ್ನ ಜೈಲು ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಡಬೇಕು ಅಂತ ಹೇಳಿ ಒಂದು ರಿಟರ್ನ್ ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡ್ಕೊಂಡಿರುವಂತು. ಸೊ ಈಗಾಗಲೇ ಅನುಮತಿ ಕೋರಿ ಏನೋ ರಿಟರ್ನ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನ್ಯಾಯಾಲಯ ಅದನ್ನ ನೋಡ್ಬೇಕಾಗತ್ತೆ, ಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ. ಈತನಿಗೆ ಕೊಡ್ಬೇಕಾ ಕೊಡ್ಬಾರ್ದ, ಕೊಡ್ಬೇಕು ಅಂತ ಹೇಳಿದ್ರೆ ಯಾಕೆ ಕೊಡ್ಬೇಕು, ಕೊಡ್ಬಾರ್ದು ಅಂದ್ರೆ ಯಾಕೆ ಕೊಡ್ಬಾರ್ದು? ಯಾಕಂದ್ರೆ ಎಲ್ರೂ ಕೂಡ ಪರಪ್ಪನಗರ ಜೈಲಿನಿದ್ದಾಗ ಸಾಕಷ್ಟು ಜನ ಕೈದಿಗಳಿರ್ತಾರೆ, ವಿಚಾರಣಾಧೀನ ಕೈದಿಗಳಿರ್ತಾರೆ, ಎಲ್ರೂ ಕೂಡ ಒಂದೇ ತರವನ್ನ ನೋಡ್ಬೇಕಾಗತ್ತೆ. ಒಂದು ವೇಳೆ ಆ ರೀತಿಯಾಗಿ ಏನಾದ್ರು ಇವ್ರಿಗೂ ವಿಶೇಷ ಸೌಲಭ್ಯಗಳನ್ನು ಕೊಡ್ಬೇಕು ಅಂದ್ರೆ ಅದಕ್ಕೆ ನಿಖರವಾದ ಕಾರಣಗಳನ್ನು ಕೊಡ್ಬೇಕಾಗತ್ತೆ, ನ್ಯಾಯಾಲಯಕ್ಕೆ ಅದು ಮನವರಿಕೆ ಆಗ್ಬೇಕು. ಸೊ ಹಾಗಿದ್ರೆ ಮಾತ್ರ ಇವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇರುವಂತದ್ದು. ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು ದರ್ಶನ್ಗೆ ಜೈಲಿನಲ್ಲಿ ಯಾವ್ದು ಕೂಡ ಸರಿ ಬರ್ತಾ ಇಲ್ಲ, ಮತ್ತೆ ಅಲ್ಲಿ ಇರ್ಲಿಕ್ಕೂ ಕೂಡ ಅವ್ರ ಕೈಲಿ ಆಗ್ತಿಲ್ಲ, ಆ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಜೈಲಿನಲ್ಲಿ ಸಿಗುವಂತ ಊಟ ಇರ್ಬೋದು, ಮತ್ತೆ ಅಲ್ಲಿ ಇರ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ, ಮತ್ತೆ ಟೈಮ್ ಪಾಸ್ ಅನ್ನ ಮಾಡ್ಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅಲ್ಲೇ ಇರ್ಬೇಕಾಗತ್ತೆ. ಹಾಗಾಗಿ ಮಾತನಾಡಕ್ ಕೂಡ ಯಾರು ಇರುದಿಲ್ಲ, ಮತ್ತೆ ಅದ್ರ ಜೊತೆಗೆ ಯಾರ ಜೊತೆನೂ ಕೂಡ ಮಾತನಾಡಬಾರ್ದು ಅನ್ನೋ ನಿರ್ಧಾರ ಕೂಡ ದರ್ಶನ್ ಬಂದಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಹೀಗಾಗಿ ಒಂದಿಷ್ಟು ಪುಸ್ತಕಗಳ ಮೊರೆ ಹೋಗುವುದಕ್ಕೆ ಅವರು ಈಗಾಗಲೇ ಅನುಮತಿಯನ್ನು ಕೋರಿರುವಂತದ್ದು. ಸದ್ಯ ಹೈಕೋರ್ಟ್ಗೆ ಈ ಬಗ್ಗೆ ಏನು ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು. ನ್ಯಾಯಾಲಯ ಅವಕಾಶ ಮಾಡಿಕೊಡುತ್ತಾ ಇಲ್ವಾ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Santosh ತಮ್ಮ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ದರ್ಶನ್. ತನಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ತಿದೆ ಅನ್ನುವಂಥ ವಿಚಾರ, ಹಾಗಾಗಿ ನಂಗೊಂದು ಹಾಸಿಗೆ ಬೇಕು, ದಿಂಬು ಬೇಕು, ಜೊತೆಗೆ ಟೈಮ್ ಕಳೆಯೋದಕ್ಕೆ ಪುಸ್ತಕ ಬೇಕು, ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮನೆ ಊಟ ಬೇಕು ಅಂತ ದರ್ಶನ್ ಕೇಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದಕ್ಕೆ ಯಾವ ರೀತಿಯಾದಂಥ ಉತ್ತರ ಬರುತ್ತೆ ಅನ್ನೋದನ್ನು ಕಾದು ನೋಡ್ಬೇಕಿದೆ.